ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ವಿಜಯ್ ಹೇಳ್ತಾ ಇರ್ತಾಳೆ, ಭುವಿ ಹತ್ರ ಹೇಳ್ತಾ ಇರ್ತಾಳೆ, ನಿಮ್ಮಮ್ಮ ಇವತ್ತು ನಿನ್ನ ಫೇವ್ರೇಟ್ ಡೆವಿಲ್ ಅಂಕಲ್ ಮನೆಗೆ ಹೋಗಿದ್ದಾಳೆ ಅಂತ ಅಂದಾಗ ಭುವಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಏನೋ ಡೆವಿಲ್ ಅಂಕಲ್ ಮನೆಗೆ ಹೋಗಿದ್ದಾಳ, ಆದರೆ ಅಮ್ಮ ನನ್ನ ಒಂದು ಮಾತು ಕರಲಿಲ್ವಲ್ಲ, ಕರೆದಿದ್ರೆ ನಾನು ಸಹ ಹೋಗ್ತಾ ಇದ್ದೆ ಅಂತ ಅನ್ಬೇಕಾದ್ರೆ ಬೇಜಾರು ಮಾಡ್ಕೋಬೇಡ ಪುಟ್ಟ, ಆಯಿತಾ, ಒಂದಲ್ಲ ಒಂದು ದಿನ ನೀನು ಆ ಮನೆಗೆ ಹೋಗೇ ಹೋಗ್ತೀಯಾ, ಆದರೆ ಟೈಮ್ ಬರಬೇಕಷ್ಟೇ, ಖಂಡಿತ ಅದೆಲ್ಲ ಆಗುತ್ತೆ. ಇವತ್ತು ನಿಮ್ಮ ಅಮ್ಮ ಹೋಗಿದ್ದಾಳೆ, ಅಲ್ಲಿ ಏನಾಗುತ್ತೆ ಎತ್ತೋ ನನಗಂತೂ ಗೊತ್ತಿಲ್ಲ, ಆದರೆ ನಾನು ಚಿಕ್ಕ ವಯಸ್ಸಿನಿಂದಲೂ ದೇವ್ರನ್ನ ನಂಬ್ಕೊಂಬಂದಿದ್ದೀನಿ. ಫಸ್ಟ್ ಫಸ್ಟ್ ದೇವರು ಕೆಟ್ಟವ್ರಿಗೆ ಒಳ್ಳೇದನ್ನ ಮಾಡ್ತಾ ಬರ್ತಾ ಇರ್ತಾನೆ, but end of the day ಕೊನೆಗೆ ಗೆಲ್ಲೋದು ಮಾತ್ರ ಒಳ್ಳೆಯವರೇ ಆಯಿತಾ. ನೋಡು, ಖಂಡಿತ ನಿಮ್ಮಮ್ಮನಿಗೂ ನಿಮ್ಮಪ್ಪನಿಗೂ ಏನಾದರೂ ಒಂದು ಒಳ್ಳೇದು ಹಾಗೆ ಆಗುತ್ತೆ ಅಂತ ಭುವಿ ಹತ್ರ ಹೇಳ್ತಾ ಇರ್ತಾಳೆ. ಹಾಗೆ ಒಂದಲ್ಲ ಒಂದು ದಿನ ನೀನು ಸಹ ನಿಮ್ಮಮ್ಮನು ಅವ್ರ ಮನೆಗೆ ಹೋಗೇ ಹೋಗ್ತೀರಾ ಅಂತ ಭುವಿ ಹತ್ರ ಹೇಳ್ತಾ ಇದ್ದರೆ ಭುವಿ ಹೇಳ್ತಾ ಇರ್ತಾಳೆ, ಅಯ್ಯೋ ವಿಜಿ, ಇಷ್ಟುದ್ದ ಹೇಳ್ದೆ, ಆದರೆ ನನಗೆ ಏನೂ ಅರ್ಥ ಆಗಿಲ್ಲ, ಅರ್ಥ ಆಗಿದ್ದು ಮಾತ್ರ ಡೆವಿಲ್ ಅಂಕಲ್ ಅಂತ ಅಂದೆಲ್ಲ ಅಷ್ಟೇ ಅರ್ಥ ಆಗಿದ್ದು ಅಂದಾಗ, ಅಯ್ಯೋ ನನ್ನ ಚಿನ್ನ ನಿನಗೆ ಅರ್ಥ ಆಗಲಿಲ್ವಾ, ಬಿಡು ಪರವಾಗಿಲ್ಲ, ಅರ್ಥ ಆಗಿಲ್ಲ ಅಂತ ಅಂದರೆ ನಿನಗೆ ನಾನು ಕತೆ ಮೂಲಕ ಹೇಳಲ್ಲ ಅಂತ ಅಂದಾಗ ಹ್ಞೂ ಹೇಳು ಅಂತ ಅನ್ಬೇಕಾದ್ರೆ, ಒಂದೂರಲ್ಲಿ ಒಂದು ರಾಜರಾಣಿ ಇದ್ರಂತೆ. ಅವರು ತುಂಬ ಅಂದರೆ ತುಂಬ ಒಳ್ಳೆಯವರಂತೆ, ಹಾಗೆ ಜೊತೆಲಿದ್ದವ್ರನ್ನೂ ಸಹ ತುಂಬ ಚೆನ್ನಾಗಿ ನೋಡ್ಕೋತಿದ್ರಂತೆ. ಅಲ್ಲಿನ ಊರಿನ ಜನಗಳೆಲ್ಲ ಅವ್ರನ್ನ ತುಂಬ ಕಾಳಜಿಯಿಂದ ನೋಡ್ಕೋತಿದ್ರಂತೆ. ಯಾರು ಕೆಟ್ಕೊಂಡು ಬಿತ್ತೋ ಗೊತ್ತಿಲ್ಲ, ಒಂದಿನ ರಾಜರಾಣಿ ದೂರ ಆದ್ರಂತೆ. ದೂರ ಆಗೋಕ್ಕೂ ಮುಂಚೆ ರಾಣಿ ಹೊಟ್ಟೆಲಿ ಒಂದು ಚಿಕ್ಕ ಪಾಪು ಇತ್ತಂತೆ ಆಯಿತಾ. ಆ ಪಾಪು ಭೂಮಿಗೆ ಬಂದಮೇಲೆ ಆ ಪುಟ್ಟ ರಾಜ್ಕುಮಾರಿ ರಾಜನ ತನ್ನ ತಂದೆ ಪ್ರೀತಿನ ಕಳ್ಕೊಂಡೇ ಬಿಟ್ಲಂತೆ. ಎಷ್ಟು ಅಂತ ಅಂದರೆ ತುಂಬ ವರ್ಷಗಳಾದ ನಂತರ ರಾಜ ಮತ್ತೆ ಒಂದು ಪುಟ್ಟ ರಾಜಕುಮಾರಿ ಕೈಗೆ ಸಿಕ್ಬಿಟ್ನಂತೆ. ಆ ರಾಜ್ಕುಮಾರಿ ತುಂಬ ಅಂದರೆ ತುಂಬ ರಾಜನ ಇಷ್ಟಪಡ್ತಾ ಇದ್ದಂತೆ. ಆದರೆ ರಾಣಿಗೆ ಮಾತ್ರ ರಾಜನ ಕಂಡ್ರೆ ಆಗ್ತಾ ಇರಲಿಲ್ವಂತೆ. ವಿಧಿ ಆಟ ನೋಡು, ಒಂದು ದಿನ ಪುಟ್ಟ ರಾಜ್ಕುಮಾರಿಗೆ ಹುಷಾರಿಲ್ಲದಿದ್ದಾಗ ರಾಜ ರಾಣಿ ಇಬ್ಬರು ಸಹ ಬಂದು ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ರಂತೆ. ಇವಾಗ ಆ ರಾಣಿ ರಾಜನ ಮನೆಗೆ ಹೋಗಿದ್ದಾಳೆ. ಅಲ್ಲಿರೋ ಸಂಕಷ್ಟ ಹಾಗೆ ಪ್ರಾಬ್ಲಮ್ಗಳು ಏನಾದರೂ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಏನೂ ಅರ್ಥನೇ ಆಗದಿದ್ರು ಕತೆ ಮಾತ್ರ ಚೆನ್ನಾಗಿದೆ ಅಂತ ಭುವಿ ಹೇಳ್ತಾ ಇರ್ತಾಳೆ. ಮತ್ತೆ ಭುವಿ ಹೇಳ್ತಾ ಇರ್ತಾಳೆ, ಏನೂ ಅರ್ಥ ಆಗ್ತಿಲ್ಲ ಬಿಡು ಆಯ್ತಾ ಅಂದಾಗ, ನನಗೂ ಏನೂ ಅರ್ಥ ಆಗ್ತಿಲ್ಲ, ಎಲ್ಲ ವಿಧಿ ಆಟ ಬಿಡು ಭುವಿ ಅಂತ ಇಬ್ಬರು ಮಾತಾಡ್ಕೊತಿರ್ಬೇಕಾದ್ರೆ ಇನ್ನೊಂದು ಕಡೆ ಗಂಗಾ ಗೌರಿಗೆ ಅಂತ ಕಾಫಿ ತಗೊಬಂದ್ಬಿಟ್ಟು ತಗೋ ಅಂತ ಕೊಟ್ಬಿಟ್ಟು, ಇನ್ನೇನು ಸಮಾಚಾರ ಗೌರಿ ಅಂದಾಗ, ನಂದೇನು ಸಮಾಚಾರ ಇಲ್ಲ, ಎಲ್ಲ ನೀನೇ ಹೇಳಬೇಕು ಅಂದಾಗ, ನಂದ ಖುಷಿನೋ ಖುಷಿ ಸಂಭ್ರಮದಲ್ಲಿ ತೇಲಾಡ್ತಿದ್ದೀನಿ, ನಂದ ಮತ್ತು ಶಂಕರವ್ರದ್ದು ಇವಾಗ ಮದುವೆ ಫಿಕ್ಸ್ ಬೇರೆ ಆಗಿದೆ ಅಲ್ವಾ, ಇಷ್ಟು ದಿನ ಏನೇನೋ ತೊಂದರೆ ಇತ್ತು, ಬಟ್ ಇವಾಗ ಆ ಥರ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಗಂಗಾ ಬೇಕು ಬೇಕು ಅಂತ ಗೌರಿಗೆ ಹೇಳ್ತಾ ಇರ್ತಾಳೆ, ನೀನೇ ನೋಡ್ದಲ್ಲ ಶಂಕರವರು ನನ್ನನ್ನು ಎಷ್ಟು ಕೇರ್ ಮತ್ತು ಪ್ರೀತಿಯಿಂದ ನೋಡ್ಕೋತಿದ್ದಾರೆ, ಒಂದ್ಸಲ ಮಾತು ಕೊಟ್ಟರೆ ಮುಗೀತು, ಅವರು ಈ ಮದುವೆನ ಖಂಡಿತ ನಿಲ್ಲಿಸಲ್ಲ, ಅಷ್ಟು ಕಾಳಜಿಯಿಂದ ಮದುವೆ ಬಗ್ಗೆ ತಲೆ ಕೆಡಿಸ್ಕೊಂಡು ಓಡಾಡ್ತಿದ್ದಾರೆ ಅಂತ ಅಂದಾಗ ಗೌರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ.
ಹಾಗೆ ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಗೌರಿ, ಮದುವೆ ಮುಂದಕ್ಕೆ ಹೋಯ್ತಲ್ಲ, ಅದಕ್ಕೆ ನಾನು ತುಂಬ ಕೋಪ ಮಾಡ್ಕೊಂಡು ಶಂಕರವ್ರನ್ನ ಬೈಕೊಬಿಟ್ಟಿದ್ದೆ. ಆದರೆ ಅವರು ಪರಿಸ್ಥಿತಿ ಕೈಗೊಂಬೆ ಅಂತ ನನಗೆ ಆಮೇಲೆ ಗೊತ್ತಾಯಿತು. ಅದಕ್ಕೆ ನನಗೆ ತುಂಬ ಅಂತ ಅಂದರೆ ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾ. ಮತ್ತೇನು ಗೊತ್ತಾ ಗೌರಿ, ಮದುವೆ ಮುಂದಕ್ಕೆ ಹೋಗಿದ್ದಕ್ಕೆ ಈ ಶಂಕರ ಅವ್ರಿಗೆ ತುಂಬ ಬೇಜಾರಾಗಿರೋದು ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಏನೋ ಆಯಿತಾ ಬಿಟ್ಬಿಡಿ ಆಯಿತಾ, ಹಳೆದಿನೆಲ್ಲ ಮರ್ತ್ಬಿಟ್ಟು ಇಬ್ಬರು ಖುಷಿಯಾಗಿ ಜೀವನದಲ್ಲಿ ಇರಿ. ನಾನಿನ್ನೂ ಸ್ವಲ್ಪ ದಿನ ಅಷ್ಟೇ ಟ್ರಾನ್ಸ್ಫರ್ ಆದಾಗ ಬೇರೆ ಕಡೆ ಹೋಗ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಟ್ರಾನ್ಸ್ಫರ್ ತೊಗೋಬೇಕು ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ನನ್ನ ಮಗಳಿಗೆ ಹುಷಾರಿಲ್ದಂಗೆ ಆಯಿತು. ಫಾರಿನ್ಗೆ ಟ್ರೀಟ್ಮೆಂಟ್ ಕೊಡಿಸಿ ಅಲ್ಲೇ ಸೆಟ್ಲಾಗೋಣ ಅಂತ ಅಂದ್ಕೊಂಡೆ. ವಿಧಿ ಆಟ ನೋಡು, ಮತ್ತೆ ನನ್ನನ್ನು ಇದೇ ಊರಿಗೆ ಕರ್ಸ್ಕೊಳ್ಳೋಂಗಾಯ್ತು ಅಂದಾಗ, ಅಯ್ಯೋ ಗೌರಿ, ನೀನು ಯಾಕೆ ಟೆನ್ಷನ್ ತಗೋತಿದ್ದೀಯಾ ಆಯಿತಾ, ನಾನಿರಬೇಕಾದ್ರೆ ನಿನಗೆ ಯಾಕೆ ಟೆನ್ಷನ್, ನಿನಗೇನೇ ಸಮಸ್ಯೆ ಬಂದರೂ ನಾನಿದ್ದೀನಿ. ಜೊತೆಗೆ ಗಾಳಿಲಿ ಯಾವಾಗಲೂ ಫೋನಲ್ಲಿ ಮಾತಾಡ್ತಾ ಇರ್ತಾರಲ್ಲ, ಆ ರೀತಿ ನಿನಗೆ ಸಂದೇಶನ ಕಳಿಸ್ತಾರಲ್ಲ, ಅವ್ರು ಇರಬೇಕಾದ್ರೆ ನೀನ್ಯಾಕೆ ಟೆನ್ಷನ್ ತಗೋತೀಯ ಅಂತ ಹೇಳಿದಾಗ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅವಾಗವಾಗ ಬೇರೆ ವಾಯ್ಸ್ನ ಚೇಂಜ್ ಮಾಡಿಕೊಂಡು ಮಾತಾಡ್ತಿರೋದು ಯಾರು, ಇವಳು ಈ ಥರ ಹೇಳ್ತಿದ್ದಾಳಲ್ಲ ಅಂತ ಗೌರಿಗೆ ತುಂಬ ಸಂಶಯ ಬರ್ತಾ ಇರುತ್ತೆ. ಅಷ್ಟೊತ್ತಿಗೆ ಗೌರಿಗೆ ಅನುಮಾನ ಬರುತ್ತೆ. ಅನುಮಾನ ಬಂದರೂ ಸಹ ತೋರಿಸ್ಕೊಳ್ದಲೆ ಸರಿ ಆಯಿತು ನಾನಿನ್ನು ಹೊರಡ್ತೀನಿ, ಟೈಮ್ ಆಯಿತು ಅಂದಾಗ ಇನ್ನೊಂದು ಸ್ವಲ್ಪ ಹೊತ್ತು ಕುತ್ಕೋ ಗೌರಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಟೈಮ್ ಆಯಿತು ಹೋಗ್ಬೇಕು ಅಂತ ಅಂದಾಗ ಇರು ಅರ್ಶಿನ ಕುಂಕುಮ ತರ್ತೀನಿ ಅಂತ ಗಂಗಾ ಹೋಗ್ತಾ ಇರ್ತಾಳೆ. ಹೋಗುವಾಗ ಯೋಚನೆ ಮಾಡ್ತಾ ಇರ್ತಾಳೆ, ಛೇ ತುಂಬ ಖುಷಿಯಾಗಿದ್ದಾಗ ಮತ್ತು ಹಾಗೆ ತುಂಬ ಕೋಪ ಬಂದಾಗ ಏನೇನೋ ಮಾತಾಡ್ತೀವಿ ಅಂತೀವಲ್ಲ, ಅದು ನಿಜ, ನಾನೇ ಬಾಯ್ ಬಿಟ್ನೆಲ್ಲ, ಛೇ ನಾನೇ ಫೋನಲ್ಲಿ ಮಾತಾಡೋದು ಅಂತ ಏನಾರು ಇವಳಿಗೆ ಅನುಮಾನ ಬಂತಲ್ಲ, ಏನು ಮಾಡೋದು ಅಂತ ಬೇಜಾರು ಮಾಡಿಕೊಂಡು ರೂಮಿಗೆ ಹೋಗ್ಬಿಟ್ಟು ನನ್ನ ತಪ್ಪನ್ನು ನಾನೇ ಸರಿ ಮಾಡ್ಕೋಬೇಕು ಅಂತ ರೂಮಿಗೆ ಬಂದುಬಿಟ್ಟು ಮತ್ತೆ ಕಾಲ್ ಮಾಡ್ತಾ ಇರ್ತಾಳೆ. ಈ ಕಡೆ ಹಲೋ ಯಾರು ಅಂತ ಹೇಳ್ಬೇಕಾದ್ರೆ ಗಂಗಾ ಹೇಳ್ತಾ ಇರ್ತಾಳೆ, ಹಲೋ ನಾನು ನಿಮ್ಮ ವೆಲ್ ವಿಷರ್, ಇಷ್ಟು ದಿನ ಕಾಲ್ ಮಾಡಲಿಲ್ಲ ಅಂತ ನಿಮಗೇನಾದರೂ ಬೇಜಾರಿದೆಯಾ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನಾನು ಮಾತು ಇಷ್ಟು ದಿನ ನಿಮಗೆ ಎಷ್ಟೋ ಥರ ಹೆಲ್ಪ್ ಮಾಡಿದ್ದೀನಿ, ಅದರಿಂದ ನಿಮಗೆ ತುಂಬ ಉಪಯೋಗ ಆಗಿದೆ ಅಂತ ನನಗೆ ಗೊತ್ತು, ಬಟ್ ಇನ್ಮೇಲೆ ನಾನು ನಿಮ್ಗೆ ಯಾವತ್ತೂ ಕಾಲ್ ಮಾಡಲ್ಲ, ಓಕೆ ಬಾಯ್ ಅಂತ ಅಂದಾಗ ಗೌರಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಜೊತೆಗೆ ಆವಾಗ ಇದೇನಿದು, ಈಗಷ್ಟೇ ಗಂಗಾ ಹುಡುಗಿ ಅಂತ ಹೇಳೋದ್ಲು, ಇದ್ಯಾರಿದು ಹುಡುಗನ ಥರ ವಾಯ್ಸಲ್ಲಿ ಕಾಲ್ ಮಾಡ್ತಾಯಿದ್ರಲ್ಲ, ಹಾಗಾದರೆ ಇದೆಲ್ಲ ಗಂಗಾ ಮಾಡ್ತಿರೋ ಪ್ಲ್ಯಾನ್ ಅಂತ ಗೌರಿಗೆ ಗೊತ್ತಾಗಿ ಇಮಿಡಿಯೇಟ್ಲಿ ಆ ನಂಬರ್ನ ಟ್ರ್ಯಾಕ್ ಮಾಡೋಕ್ಕೆ ಅಂತ ಪೊಲೀಸ್ಗೆ ಫೋನ್ ಮಾಡ್ತಾ ಇರ್ತಾಳೆ. ನಾನು DC ಮಾತಾಡ್ತಿದ್ದೆ, ಈ ನಂಬರು ಎಲ್ಲಿ ಲೊಕೇಟೆಡ್ ಆಗಿದೆ ಅಂತ ನನಗೆ ಸ್ವಲ್ಪ ಇನ್ಫಾರ್ಮೇಷನ್ ಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಗಂಗಾ ಹೇಳ್ತಾ ಇರ್ತಾಳೆ, ಬೀಸೋ ದೊಣ್ಣೆಯಿಂದ ನಾನು ಹೆಂಗೋ ತಪ್ಪಿಸ್ಕೊಬಿಟ್ಟೆ ಆಯಿತಾ, ಇನ್ಮೇಲೆ ಆ ಗೌರಿಗೆ ಫೋನ್ ಮಾಡೋಕ್ಕೆ ಹೋಗಬಾರ್ದು, ನನ್ನ ಪಾಡಿಗೆ ನಾನು ಇದ್ಬಿಡಬೇಕು, ಈಗ ಹೋಗಿ ನಾನು ಅರ್ಶಿನ ಕುಂಕುಮ ಕೊಡ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗೌರಿಗೆ ಫೋನ್ ಬರುತ್ತೆ. ಹೇಳಿ ಅಂತ ಅಂದಾಗ, ಮೇಡಮ್ ಈಗಷ್ಟೇ ನಾನು ಚೆಕ್ ಮಾಡಿದೆ ಆಯಿತಾ, ನೀವು ಎಲ್ಲಿದ್ದೀರಾ ಅದೇ ಲೊಕೇಶನಿಂದ, ಆವಾಗ ಫೋನ್ ಬಂತಲ್ಲ ಆ ಫೋನ್ ಅದೇ ಲೊಕೇಶನಲ್ಲಿದೆ, ಈಗ ಜಸ್ಟ್ ಸ್ವಿಚ್ ಆಫ್ ಆಗಿದೆ ಅಂತ ಅಂದಾಗ ಗೌರಿಗೆ ತುಂಬ ಶಾಕ್ ಆಗ್ತಿರುತ್ತೆ. ನಿಜ ಹೇಳಿ ಅಂತ ಅನ್ಬೇಕಾದ್ರೆ, ನಿಜನೇ ಹೇಳ್ತಾ ಇದೀವಿ ಮೇಡಮ್, ತುಂಬ ಸಲದಿಂದ ಈ ಫೋನ್ ನಂಬರಿಂದ ನಿಮಗೆ ತುಂಬ ಸಲ ಕಾಲ್ ಬಂದಿದೆ, ಅದು ಸೇಮ್ ಲೊಕೇಶನ್ ಅಂತ ಅಂದಾಗ ಗೌರಿಗೆ ಪಕ್ಕ ಕನ್ಫರ್ಮ್ ಆಗುತ್ತೆ ಇದೆಲ್ಲ ಗಂಗಂದೇ ಪ್ಲ್ಯಾನ್ ಅಂತ. ಹಾಗೆ ಮತ್ತೆ ಯಾರೋ ಕಾಲ್ ಮಾಡ್ತಿರ್ಬೇಕಾದ್ರೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಬರ್ತಾ ಇರ್ತಾಳೆ. ಆ ಕಡೆ ಸ್ಟೆಪ್ಪಿಂದ ಶಂಕರನ್ ಸಹ ಮಾತಾಡ್ಕೊಂಡು ಬರ್ತಾ ಇರ್ತಾನೆ. ಈ ಕಡೆಯಿಂದ ಶಂಕರ ಸ್ಟೆಪ್ ಜಾರಿ ಕೆಳಗೆ ಬೀಳಬೇಕು, ಅಷ್ಟೊತ್ತಿಗೆ ಗೌರಿನ ಹಿಡ್ಕೊಬಿಟ್ಟು ಹಣೆ ಟಚ್ ಆಗಿಬಿಡುತ್ತೆ. ಹಣೆ ಟಚ್ ಆದಾಗ ಶಂಕರನ ಹಣೆದಿರೋ ಕುಂಕುಮ ಗೌರಿ ಹಣೆಗೆ ಟಚ್ ಆಗಿ ಇಬ್ಬರು ಸಹ ಒಬ್ರನ್ನೊಬ್ರು ಮುಖ ನೋಡಿಕೊಂಡು ಹಾಗೆ ನಿಂತ್ಕೊಬಿಡ್ತಾರೆ. ಈ ಕಡೆ ಕೋಳಿ ಮತ್ತು ಚುರುಮುರಿ ಇಬ್ಬರು ಸಹ ನೋಡಿ ತುಂಬ ಖುಷಿ ಪಡ್ತಾ ಇದ್ರೆ, ಗಂಗಾ ಮಾತ್ರ ಅವರಿಬ್ಬರು ನೋಡಿ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಶಂಕರ ಎದ್ದೇ ಹೇಳ್ತಾ ಇರ್ತಾನೆ, ರಿಯಲಿ ಸಾರಿ ಆಯಿತಾ ಮೇಡಮ್, ಬರ್ತಾ ಇದ್ದೆ ಮಿಸ್ ಆಗಿ ಜಾರ್ ಬಿದ್ದೆ ಅಂದಾಗ it's okay ಅಂತ ಹೇಳ್ತಾಳೆ ಗೌರಿ. ಆವಾಗ ತಗೋ ಕುಂಕುಮ ಅಂತ ಈ ಕಡೆ ಗಂಗಾ ಕೊಡ್ತಾ ಇರಬೇಕಾದ್ರೆ, ಇನ್ನೇನು ಕುಂಕುಮ ತಗೋಬೇಕು, ನಿಲ್ಲು ಒಂದು ನಿಮಿಷ, ನಿನ್ನ ಹಣೆಗೆ ಶಂಕರ ಕುಂಕುಮ ಹಣೆಗೆ ಹಾಕ್ಬಿಟ್ಟಿದೆ, ಅದನ್ನು ಒರೆಸ್ತೀನಿ ಅಂತ ಗಂಗಾ ಹಣೆಲಿರೋ ಕುಂಕುಮ ಒರ್ಸೋಕೆ ಹೋದಾಗ ಗೌರಿ ಗಂಗನ ಕೈ ಹಿಡ್ಕೊಬಿಡ್ತಾಳೆ. ಹಿಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ನಾನು ಎಷ್ಟು ವರ್ಷದಿಂದ ಶಂಕರನಿಂದ ದೂರ ಆಗಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ವಿಧಿ ನಮ್ಮನ್ನು ಒಂದು ಮಾಡ್ತಾ ಇದೆ, ದೂರ ಆಗೋಕ್ಕೆ ಯಾವುದು ಸಹ ಅವಕಾಶ ಮಾಡಿಕೊಡ್ತಿಲ್ಲ ಅಂದಮೇಲೆ ನಾನು ಯಾಕೆ ಇದನ್ನೆಲ್ಲ ದೂರ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಯಾರು ಏನೇ ಅಂದ್ಕೊಳ್ಳಿ ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ, ಶಂಕರ ಯಾವತ್ತಿದ್ರು ನನ್ನವನು ಮಾತ್ರ ಅಂತ ಗೌರಿ ತನ್ನ ಮನಸ್ಸಲ್ಲಿ ಅಂದ್ಕೊಂಡು ಕೈ ಹಿಡ್ಕೊಂಡಿರ್ಬೇಕಾದ್ರೆ, ಏನಾಯಿತು ಗೌರಿ, ನನ್ನ ಕೈ ಬಿಟ್ಬಿಡು, ನೀನೇ ಒರೆಸ್ಕೋತೀಯ, ಸರಿ ಕುಂಕುಮನ ಒರೆಸ್ಕೊ ಅಂತ ಅಂದಾಗ ಗೌರಿ ಹೇಳ್ತಾ ಇರ್ತಾಳೆ, ಅಲ್ಲ ಗಂಗಾ, ನಾನು ಸಂಪ್ರದಾಯ ಹುಡುಗಿ, ನಾನು ಯಾಕೆ ಹಣೆಲಿರೋ ಕುಂಕುಮನ ಒರೆಸ್ಕೊಳ್ಳಿ, ನೀನು ಕುಂಕುಮ ಕೊಡೋಕೆ ಬಂದೆ, ಆಲ್ರೆಡಿ ಹಣೆಲಿ ಕುಂಕುಮ ಇದೆ, ಬಿಟ್ಟಾಕು ಅಂತ ಅಂದಾಗ ಇವಳಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಆ ಕಡೆ ಶಂಕರ ಏನು ಮಾತಾಡ್ದಾನೆ ಹೊರಟೋಗ್ತಿರ್ಬೇಕಾದ್ರೆ ಗೌರಿ ಒಳಗೆ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೈರದೇವಿ ಗೌರಿನ ಕರ್ಕೊಬ್ಬ ಗಂಗಾ ಅಂತ ಕೂಗ್ದಾಗ ಬಾ ಹೋಗೋಣ ಅಂತ ಇಬ್ಬರು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕೋಳಿ ಚುರುಮುರಿ ಮಾತಾಡ್ಕೋತಾ ಇರ್ತಾರೆ, ನೋಡಿದೆಲ್ಲ ಎಷ್ಟು ಸಲ ಶಂಕರನ ಮದುವೆ ಆಗಬೇಕು ಅಂತ ಅಂದ್ಕೊಂಡ್ರು ಅದು ಮದುವೆ ಅಂತ ಆಗೋದು ನಮ್ಮ ಅತ್ತಿಗೆವ್ವ ಗೌರಿ ಜೊತೆನೇ, ಆ ವಿಧಿ ಆಲ್ರೆಡಿ ಬರ್ದಾಗಿದೆ, ಇಬ್ಬರು made for each other ಅಲ್ವಾ ಅಂತ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಗಂಗಾ ಗೌರಿನ ಕರ್ಕೊಬಂದಾಗ ಭೈರದೇವಿ ಹೇಳ್ತಿರ್ತಾಳೆ, ಗೌರಿ ಅಲ್ಲಿ ಕೂತ್ಕೊಳ್ಳುವ ಬರ್ತೀನಿ ಅಂತ ಅಂದ್ಬಿಟ್ಟು ಗಂಗಾನ ಕರ್ಕೊಬಂದು, ಹೇಗಿದ್ರು ಬಂದಿದ್ದಾಳಲ್ವಾ, ನೀನು ಡೈವರ್ಸ್ ಪೇಪರ್ಗೆ ರುಜು ಮಾಡಿಸ್ಕೊಂಡಾಗ ಹಾಂ ಅತ್ತೆವ ಕರೆಕ್ಟ್ ನೀವು ಹೇಳ್ತಾ ಇರೋದು ಅಂದ್ಬಿಟ್ಟು ಡೈವರ್ಸ್ ಪೇಪರ್ನ ತರಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂವಿ ವಿಜಯನ ಕೂತ್ಕೊಂಡು ಬರ್ತಿರ್ಬೇಕಾದ್ರೆ ಏನು ಕಂದ ಅಂತ ಕೇಳಬೇಕಾದ್ರೆ, ಏನು ಗೊತ್ತಾ ವಿಜಯ್, ನಾನು ಹುಷಾರಿಲ್ದಾಗ ಸ್ಕೂಲಿಗೆ ರಜೆ ತೊಗೊಂಡಿದ್ನಲ್ಲ ಅಂದಾಗ, ಹೌದು ಪುಟ್ಟ, ಅದಕ್ಕೆ ಲೆಟ್ರ್ ನಿಮ್ಮಮ್ಮ ಕೊಟ್ಟಿದ್ಲಲ್ಲ ಅಂದಾಗ, ಲೆಟ್ರನ್ನ ಅಮ್ಮ ಕೊಟ್ಟಿದ್ರು, ಆದರೆ ಹೋಮ್ವರ್ಕ್ ಎಲ್ಲ ಪೆಂಡಿಂಗ್ ಇತ್ತಲ್ಲ, ಅದನ್ನೆಲ್ಲ ನಾನು ಮಾಡಿದ್ದೀನಿ, ಆದರೆ ಇವಾಗ ಅಮ್ಮನ ಸೈನ್ ಆಗಬೇಕಂತೆ, ನಾನೇ ಮಾಡಿದ್ದೀನಿ ಅಂತ ಸೈನ್ ಮಾಡಿಸ್ಕೊಬರೋಕ್ಕೆ ಟೀಚರ್ಸ್ ಹೇಳಿದ್ದಾರೆ ಅಂದಾಗ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀಯ, ನಾನೇ ಇದ್ದೀನಲ್ವ ಕೊಡು ಅಂತ ಈ ಕಡೆ ವಿಜಿ ಸೈನ್ ಮಾಡ್ತಾ ಇರ್ತಾಳೆ.
ಅಂತ
ಸೈನ್ ಮಾಡಿದಾಗ ಇದೇನು ಸಹಿ ಅರ್ಥ ಅಂತ ಈ ಕಡೆ ಭೂವಿ ಕೇಳಬೇಕಾದ್ರೆ, ಇದಕ್ಕೆಲ್ಲ ಒಪ್ಪಿಗೆ ಇದೆ ಅಂತ ಅದಕ್ಕೆ ಸೈನ್ ಮಾಡೋದು, ಇವಾಗ ಹೋಗಿ ಮೇಡಮ್ಗೆ ಹೇಳು, ಎಲ್ಲ ಹೋಮ್ವರ್ಕು ನಾನೇ ಮಾಡಿದ್ದು, ನನಗೆ ಹೋಮ್ವರ್ಕ್ ಅಂತ ಅಂದರೆ ತುಂಬ ಇಷ್ಟ ಅಂತ ಹೇಳು ಅಂತ ಹೇಳ್ಕೊಡ್ತಿರ್ಬೇಕಾದ್ರೆ, ಓಹೋ ಅದ್ರದ್ದು ಅರ್ಥ ಈ ಥರನ ವಿಜಿ, ಏನು ಗೊತ್ತಾ, ನಾನು TV ನೋಡ್ತಾ ಇದ್ದೆ, ಅಲ್ಲಿ ಡೈವರ್ಸ್ ಪೇಪರ್ಗೆ ಸೈನ್ ಮಾಡ್ತಾಯಿದ್ರು, ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿದರೆ ಗಂಡ ಹೆಂಡ್ತಿ ದೂರ ಆಗ್ತಾರ ಅಂತ ಅಂದಾಗ ವಿಜಿ ಏನು ಮಾತಾಡದೆ ಭೂವಿ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಭೈರದೇವಿ ಗಂಗಾ ಗೌರಿ ಮೂರು ಜನ ಸಹ ನಿಂತ್ಕೊಂಡಾಗ ಭೈರದೇವಿ ಹೇಳ್ತಿರ್ತಾಳೆ, ಏನು ಗೊತ್ತವ, ನಿನಗೆ ನಾನು ಭೈರವನ ಕಂಡ್ರೆ ಇಷ್ಟ ಇಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅವನಿಂದ ದೂರ ಇರೋಕ್ಕೆ ನೀನು ಇಷ್ಟಪಡ್ತೀಯ ಅಂತಲೂ ಗೊತ್ತು, ಆದರೆ ಏನು ಮಾಡೋದು, ಒಂದು ಕಾನೂನು ಅಂತ ಇರುತ್ತಲ್ವೇನವ, ಅದನ್ನು ನಾವು ಪಾಲನೆ ಮಾಡಲೇಬೇಕು, ಅದ್ರ ಪ್ರಕಾರ ನಾವು ನಡಿಲೇಬೇಕಲ್ವಾ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಏನು ಗೊತ್ತನವ, ನನ್ನ ಮಗ ಭೈರವ ಮತ್ತು ನನ್ನ ಸೊಸೆ ಗಂಗಾ ಸಂದಾಗಿರಬೇಕು, ಜೀವನದಲ್ಲಿ ಚೆನ್ನಾಗಿರಬೇಕು ಅಂತಂದರೆ ಈ ಡೈವರ್ಸ್ ಪೇಪರ್ಗೆ ನೀನು ಸಹಿ ಹಾಕ್ಲೇಬೇಕು ಅಂತ ಅಂದಾಗ ಗೌರಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಹಾಗೆ ಶಾಕಾಗಿ ಗಂಗನ ಮುಖನ ನೋಡ್ತಾ ಇದ್ರೆ ಗಂಗಾ ಮಾತ್ರ ಒಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾಳೆ.
ಇನ್ನೊಂದು ಕಡೆ ಭುವಿ ಏಳು ವಿಜಯ್, ಈ ಸಹಿಗೆ ಅಷ್ಟೊಂಥರ ಪ್ರಾಮುಖ್ಯತೆ ಇದೆಯಾ, ಅಷ್ಟೊಂಥರ ಇಂಪಾರ್ಟೆನ್ಸ್ ಅನ್ಬೇಕಾದ್ರೆ ಹೌದು, ಕಾನೂನಾತ್ಮಕವಾಗಿ ಅವರು ಗಂಡ ಹೆಂಡತಿ ದೂರ ಆಗ್ಬೋದು, ಆದರೆ ಅಂತರಂಗದ ವಿರುದ್ಧ ದೂರ ಇರೋಕ್ಕಾಗಲ್ಲ. ಯಾವ ಗಂಡ ಹೆಂಡತಿ ಇಷ್ಟಪಟ್ಟಿರ್ತಾರೆ, ಹಾಗೆ ಪ್ರೀತಿನ ಕೊಟ್ಟಿರ್ತಾರೆ, ಅವರು ಯಾವತ್ತೂ ದೂರ ಆಗಲ್ಲ. ಆ ರೀತಿ ದೂರ ಆದರೆ ಅದು ವಿಧಿ ಆಟ ಅಷ್ಟೇ ಅಂತ ಭುವಿಗೆ ಅರ್ಥ ಮಾಡಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ವಿಜಯ್ ಹೇಳ್ತಾ ಇರ್ತಾಳೆ, ಇಂಥ 100 ಪೇಪರ್ ಸೈನ್ ಮಾಡಿಸಿದ್ರು ಅದಕ್ಕೆ ಏನು ವ್ಯಾಲ್ಯೂ ಇರಲ್ಲ ಅಂತ ಅಂದಾಗ ಭುವಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಡೈವರ್ಸ್ ಪೇಪರ್ ನೋಡಿದ ತಕ್ಷಣ ಗೌರಿ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಇದೆಲ್ಲ ಪ್ಲ್ಯಾನ್ ಗಂಗಂದ ಇರ್ಬೋದಾ, ಅತ್ತೆ ಸೊಸೆ ಸೇರಿಕೊಂಡು ಈ ಥರ ಮಾಡ್ತಾ ಇದ್ದಾರೆ, ನನ್ನ ಗಂಡನ ತಲೆ ಕೆಡಿಸಿ ನನ್ನಿಂದ ದೂರ ಮಾಡ್ತಾ ಇದ್ದಾರೆ, ಏನಾದರೂ ಅಂದ್ಕೊಳ್ಳಿ, ನಾನು ಡಿಸೈಡ್ ಮಾಡಾಗಿದೆ, ಶಂಕರ ಯಾವತ್ತಿದ್ರು ನನ್ನವನು, ನೋಡು ಇವ್ನಿಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಡೈವರ್ಸ್ ಪೇಪರ್ ಸಹಿ ಬೇಕು ಅಷ್ಟೇ ತಾನೇ, ಕೊಡಿ ನಾನು ಮಾಡ್ತೀನಿ ಅಂತ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಭುವಿ ಕೇಳ್ತಾ ಇರ್ತಾಳೆ, ಹಾಗಾದರೆ ಸೈನಿಗೆ ಏನು ಬೆಲೆ ಇಲ್ವಾ ಅಂತ ಕೇಳಬೇಕಾದ್ರೆ ಈ ಕಡೆ ವಿಜಯ್ ಹೇಳ್ತಾ ಇರ್ತಾಳೆ, ಸೈನಿಗೆ ಬೆಲೆ ಇದ್ದೇ ಇರುತ್ತೆ, ಆದರೆ ಏನು ಮಾಡೋದು, ಸಮಾಜದ ಮಧ್ಯೆ ನಾವು ಬದುಕ್ತಾ ಇದ್ದೀವಲ್ವ, ಈ ಸಮಾಜದ ನೀತಿ ನಿಯಮ ಎಲ್ಲನ ಪಾಲನೆ ಮಾಡಬೇಕು, ಸೈನ್ ಹಾಕಿದ್ರೆ ಮುಗೀತು ಅದು ಡೈವರ್ಸ್ ಅಂತ ಅಂದಾಗ ಬಾಯಿ ಮೇಲೆ ಬೆರಳಿಟ್ಕೊಂಡು ಹೌದಾ ವಿಜಿ ಅಂತ ಶಾಕಾಗಿ ಭುವಿ ಕೇಳ್ತಾ ಇರ್ತಾಳೆ.
ಇನ್ನೊಂದು ಕಡೆ ಡೈವರ್ಸ್ ಪೇಪರ್ಗೆಲ್ಲ ಶಂಕರ ನನ್ನವನು ಶಂಕರ ನನ್ನವನು ಅಂತ ಬರೆದ್ಬಿಟ್ಟು ತೊಗೊಳ್ಳಿ ನಾನು ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿದ್ದೀನಿ ನೋಡ್ಕೊ ಒಂದ್ಸಲ ಅಂತ ಅಂದಾಗ, ಇಲ್ಲ ಇಲ್ಲ ನನಗೇನು ಅನುಮಾನ ಇಲ್ಲ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ನೀನು ಸರಿಯಾಗಿ ಹಾಕಿರ್ತೀಯ ಬಿಡು ಅಂತ ಈ ಕಡೆ ಗಂಗಾ ಹೇಳ್ತಿರ್ಬೇಕಾದ್ರೆ, ಸರಿ ನಾನು ಬರ್ತೀನಿ, ನನಗೊಂದು ಆಶೀರ್ವಾದ ಮಾಡಿ ಅಂತ ಅಂದಾಗ, ಸಂದಾಗಿರವ ನೀನು ಇನ್ನು ಹೊರಡು ಅಂತ ಭೈರದೇವಿ ಕಳಿಸ್ತಿರ್ಬೇಕಾದ್ರೆ ತುಂಬ ಖುಷಿಯಿಂದ ಗೌರಿ ಹೊರಗಡೆ ಬರ್ತಾ ಇರ್ತಾಳೆ. ಆದರೆ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿದ್ದಾನೆ ಅಂತ ಅಂದ್ಕೊಂಡು ಏನು ನೋಡ್ದಳೆ ಈ ಕಡೆ ಭೈರದೇವಿ ಗಂಗಾ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಹೊರಗಡೆ ಬರ್ತಾ ಇರಬೇಕಾದ್ರೆ ಶಂಕರ ಏನೋ ಕಾರ್ ರಿಪೇರಿ ಮಾಡ್ತಿರ್ಬೇಕಾದ್ರೆ ಅವನ್ನ ನೋಡಿ ಈ ಕಡೆ ತುಂಬ ಫಿದಾಗಿ ನಿಂತ್ಕೊಬಿಡ್ತಾಳೆ. ನನ್ನ ಗಂಡ ಎಷ್ಟು ಚೆನ್ನಾಗಿದ್ದಾನಲ್ವ, ಒಳ್ಳೆ ಹೀರೋ ಹೀರೋ ಥರ ಇದ್ದಾನೆ, ಇವನು ನಾನು ಮಿಸ್ ಮಾಡ್ಕೋತಿದ್ನಲ್ಲ, ಎಂಥವ್ರಿಗೋ ಎಲ್ಲೆಲ್ಲೋ ಧ್ಯಾನ ಆಗುತ್ತೆ, ಆದರೆ ನನಗೆ ಮಾತ್ರ ಇವ್ರ ಮನೆಗೆ ಬಂದಾಗ ಜ್ಞಾನೋದಯ ಆಗಿದೆ. ಏನೇ ಆಗಲಿ ಒಟ್ಟಾರೆ ನನ್ನ ಗಂಡನ ನಾನು ಉಳಿಸ್ಕೋಬೇಕು ಅಷ್ಟೇ, ಯಾವುದೇ ಕಾರಣಕ್ಕೂ ಸಹ ನಾನು ಅವನನ್ನು ಬಿಟ್ಕೊಡೋ ಮಾತೇ ಇಲ್ಲ. ಇವಾಗ ನಾನು ಒಂದೇ ಒಂದು ಸಲ ಮಾತಾಡ್ಸ್ಕೋಬೇಕು ಅಂದ್ಬಿಟ್ಟು ಶಂಕರ ಹತ್ರ ಬರ್ತಾಳೆ. ಶಂಕರ ಹತ್ರ ಬಂದಾಗ ನಾನು ನೀನು ಹೋಗಿದ್ದು ಬರ್ತೀನಿ ಅಂತ ಅಂದಾಗ, ಏನಾದರೂ ಮಾಡ್ಕೊ ನನಗೇನು ಹೇಳ್ತೀಯ ಅಂತ ಅಂದಾಗ, ಹೌದಾ ನನ್ನ ಮುಂದೆ ಆಟಿಟ್ಯೂಡ್ ತೋರಿಸ್ತೀಯ ಅಂತ ಶಂಕರನ ಕೈನ ಜೋರಾಗಿ ಕಚ್ಚುತ್ತಿರ್ಬೇಕಾದ್ರೆ ಅವನು ತುಂಬ ಖುಷಿ ಪಡ್ತಾ ಇರ್ತಾನೆ. ಬಟ್ ಅದೆಲ್ಲ ತುಂಬ ಕನಸಾಗಿರುತ್ತೆ. ಅಲ್ಲೇ ನಿಂತ್ಕೊಂಡು ಕನ್ಸು ಕಾಣ್ತಿರ್ಬೇಕಾದ್ರೆ, ಹಲೋ ಮೇಡಮ್ ಅವರೇ ಏನು ಮಾಡ್ತಿದ್ದೀರಾ ಅಂತ ಅಂದಾಗ ಒಂದು ಕ್ಷಣ ಎಚ್ಚರ ಆಗಿಬಿಟ್ಟು ಏನಿಲ್ಲ ನಾನು ಬರ್ತೀನಿ ಅಂದಾಗ, ಸರಿ ಆಯಿತು ಹೋಗಿ ಬನ್ನಿ ಅಂತ ಶಂಕರ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.